ಓ, ಸರಿಯಾಗದ ಬಿಡಿ.
ಎಲ್ಲ ವಿದ್ಯಾರ್ಥಿಗಳಿಗೂ good morning, very good morning. ಮೊಟ್ಟ ಮೊದಲಿಗೆ ಆ, ನನಗೆ ಈ ಕಾರ್ಯಕ್ರಮಕ್ಕೆ ಕರೆಯೋದಕ್ಕೆ ತುಂಬ ಧನ್ಯವಾದಗಳು. ಆ, ನಮ್ಮ ಪ್ರಾಂಶುಪಾಲರಾದ ಶ್ರೀ ಸಿ ಕೆ ಅಶೋಕ್ ಕುಮಾರ್ ಸರು ಮತ್ತು ಸೆಕ್ರೆಟರಿಗಳಾದ ಶ್ರೀ ಎನ್ ಚಂದ್ರಶೇಖರ್ ಸರ್ ಅವರು ಮತ್ತು ಶಿವಶಂಕರ್ ಸರ್ ಅವರು, ನಾಗರಾಜ್ ಸರ್ ಅವರು, ಶ್ರೀಕಾಂತ್ ಸರ್ ಅವರು, ಎಲ್ಲರಿಗೂ ಕೂಡ ನಾನು ನಮಸ್ಕರಿಸುತ್ತಾ, ನಮ್ಮ ಈ ಏನು ನಮಗೆ ಪ್ರೋಗ್ರಾಮಿಗೆ ಕರೆದಿದ್ದೀರಾ, ಅದ್ರ ಬಗ್ಗೆ ಒಂದು ಸ್ವಲ್ಪ ನಮ್ದು ಏನು ಅನಿಸಿಕೆ ಇದೆ ಅದನ್ನು ಹಂಚ್ಕೊಳ್ತೀನಿ ಅಷ್ಟೇ. ಮೊಟ್ಟ ಮೊದಲ ಬಾರಿಗೆ ನಂದು ಪರಿಚಯ. ನಾವು ಮೈಸೂರಿನ ವಿ ವಿ ಪುರಂ ಟ್ರಾಫಿಕ್ ಪೊಲೀಸ್ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಾ ಇದ್ದೀನಿ. ಈ ಮುಂಚೆ ನಾನು ಸುಮಾರು ಒಂದು ಐದಾರು ಜಾಬ್ ಆಗಿದೆ ನಂದು. ಸುಮಾರು ಫೈರ್ ಡಿಪಾರ್ಟ್ಮೆಂಟಲ್ಲಿದ್ದೆ ಸಬ್ ಇನ್ಸ್ಪೆಕ್ಟರ್ ಆಗಿ, ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿದ್ದೆ, ಮತ್ತು ಎಫ್ ಡಿ ಎ ಅಂತಾರೆ ಕೆ ಪಿ ಎಸ್ ಸಿಯಲ್ಲಿ, ಅಲ್ಲೂ ಎಫ್ ಡಿ ಎ ಆಗಿದ್ದೆ. ಮತ್ತು two thousand eleven batch K A S ಅಲ್ಲಿ ಎ ಆರ್ ಸಿ ಎಸ್ ಅಂತ, Assistant Registrar for Cooperative Societies ಅಂತ ಸುಮಾರು ಈ ರೀತಿ ನಾವು ಪೋಸ್ಟ್ ತಗೊಂಡಿದ್ದೀನಿ. ಈಗ ಸದ್ಯಕ್ಕೆ ನಾನು ಇಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಸೇವೆನ ಸಲ್ಲಿಸ್ತಾ ಇದ್ದೀನಿ. ಇದು ಏನಕ್ಕೆ ಹೇಳಿದೆ ಅಂದರೆ ನೀನು ನಮಗೆ, ಸೊ ನಾನು two thousand two batch student ಇಲ್ಲಿ ಪಿ ಯು ಸಿಲಿ ಓದಬೇಕಾದ್ರೆ ನಾನೇ ಬಂದಿದ್ದು. ಅವಿ ನಮಗೆ ಮೈಸೂರು ಅಂತ ಅಂದರೆ ನಮಗೂ ಗೊತ್ತಿರಲಿಲ್ಲ. ಫಸ್ಟ್ ಮೊಟ್ಟದ ಮೊದಲ ಬಾರಿ ಬಂದಿದ್ದು ನಾವು. ನಾವು ಅಂದ್ಕೊಳ್ತಿದ್ವಿ, ಇಲ್ಲೆಲ್ಲ ಇರೋಲ್ಲ ಟೌನ್ ಹುಡುಗರಿದ್ರು, ತುಂಬ ಎಲ್ಲ ಬೈಕೆಲ್ಲ ತೊಗೊಂಬರೋರು, ಎಲ್ಲ ಸ್ವಲ್ಪ ಜೋರಾಗೆಲ್ಲ ಬರ್ತಿದ್ರು. ನಾವು ಓ ಏನಪ್ಪ, ನಾವು ಹಳ್ಳಿಯಿಂದ ಬಂದಿದ್ದೀವಿ, ಓ ಎಲ್ಲ ಹಿಂಗಿದ್ದಾರೆ, ನಾವೇನು ಓದ್ತೀವ ಇಲ್ಲಿ, ಏನಾಗ್ತೀವಿ ಏನೋ ಅಂದ್ಕೊಂಡು. ಇಲ್ಲೇ ಕುವೆಂಪು ನಗರದ ಬಿ ಸಿ ಎಮ್ ಹಾಸ್ಟೆಲ್ ಇದ್ವಿ ನಾವು ಅವಾಗ. ನಮ್ಗೇನಂತ ಅಂದರೆ ಅವಾಗ ನಮ್ಮ ಪಾಪ ತಂದೆ ತಾಯಿಯೆಲ್ಲ ಕಷ್ಟಪಟ್ಕೊಂಡು ನಮಗೆಲ್ಲ ಕಳಿಸಿದ್ರು ಇಲ್ಲಿ. ಹಾಗಾಗಿ ನಾವು ಏನು ಸಾಧನೆ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಅವ್ರ ಹೆಸ್ರನ್ನ ಕೆಟ್ಟದು ಮಾಡಬಾರ್ದು ಅಷ್ಟೇ. ಏನೋ ಒಂದು ಒಳ್ಳೆ ವಿಚಾರ ಇಟ್ಕೊಂಡು ಓದ್ಕೊಂಡು ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನಲ್ಲಿ ಬಂದ್ವಿ. ಏನೋ ಸಮಾಜದಲ್ಲಿ ನಮಗೂ ಒಂದು ಒಳ್ಳೆ ಸ್ಥಾನಮಾನ ಸಿಕ್ಕಿ ಈಗ ಸೇವೆ ಸಲ್ಲಿಸ್ತಾ ಇದ್ದೀವಿ. ಅದೇ ನಾನೇನೋ ಒಂದು ಕಿವಿ ಮಾತು ಹೇಳೋದು ನಿಮಗೆ. ಸೊ ಏನು ಸ್ಟೂಡೆಂಟ್ಸ್ ಲೈಫ್ ಇದೆ ಈಗ, ನೀವು ಕಷ್ಟಪಟ್ಟು ಒಂದು ಪಿ ಯು ಸಿ ಡಿಗ್ರಿ ಮಾಡಿಕೊಂಡ್ರೆ, ಒಂದು ಫೈವ್ ಇಯರ್ಸ್ ಕಷ್ಟಪಟ್ಟರೆ ನೆಕ್ಸ್ಟ್ ಒಂದು ಫಿಫ್ಟಿ ಇಯರ್ಸು ನೀವು ಆರಾಮಾಗಿ ಇರ್ಬೋದು ಜೀವನದಲ್ಲಿ. ಇಲ್ಲ ಈಗಲೇ ಎಂಜಾಯ್ ಮಾಡ್ತೀನಿ ನಾನು ಅಂತ ಅಂದರೆ ನೆಕ್ಸ್ಟ್ ಐವತ್ತು ವರ್ಷ ಸ್ಟ್ರಗಲ್ ಪಡ್ತೀರಾ. ಓ ಅವನ ಅಷ್ಟೊಂದು ಡೆವಲಪ್ ಆಗಿದ್ದಾನೆ, ಅವ್ನು ಹಿಂಗಾಗಿದ್ದಾನೆ, ನಾವು ಓದಲಿಲ್ಲ ಮಾಡಲಿಲ್ಲ ಅಂದರೆ ಸ್ವಲ್ಪ ಈಗ ನಿಮ್ಮದು ಚಂಚಲ ಬುದ್ಧಿ ಇರುತ್ತೆ. ನಾವು ಎಲ್ಲ ಇದ್ವಿ, ನಾವು ಫಿಲಮ್ ಹೋಗೋದು, ಅಡ್ಡಾಡೋದು, ಫ್ರೆಂಡ್ಸ್ ಜೊತೆಗೆಲ್ಲ ಮಾಡೋದೆಲ್ಲ ಮಾಡ್ತಿದ್ವಿ. ಅದು ಒಂದು ಲಿಮಿಟೇಷನ್ ಇರಲಿ ಅಷ್ಟೇ. ಸೊ ನಮ್ಗೇನು ಮೈನ್ ಇಂಟೆನ್ಷನ್ ಏನಿರಬೇಕು, ನಮ್ಮ ತಂದೆ ತಾಯಿ ಏನು ಕಳಿಸಿದ್ದಾರೆ ನಮಗೆ, ಸೊ ನಾವು ಅವ್ರಿಗೆ ಚೆನ್ನಾಗಿ ನೋಡ್ಕೊಳ್ಳೋ ಒಂದು ಸ್ಥಿತಿಲಿ ಬರಬೇಕು ನಾವು.
ಆ, ಈಗಿನ ಕಾಲದಲ್ಲಿ ನಾನು ಅನ್ಸ್ದಂಗೆ ಇದೆ, ಬರೀ ಮೊಬೈಲು, ಬರೀ ವಾಟ್ಸಪ್ಪು, ಫೇಸ್ಬುಕ್ಕು ಅಂಥದ್ರ ಬಗ್ಗೆ ಎಲ್ಲ ಸ್ವಲ್ಪ ಜಾಸ್ತಿ. ಅಲ್ಲ, ನೀವು ವಾಟ್ಸಪ್ಪು ಫೇಸ್ಬುಕ್ ಬೆಳಗ್ಗೆ ಸಂಜೆವರೆಗೂ ನೋಡಿಬಿಟ್ಟು ಸಂಜೆ ಅಷ್ಟರಲ್ಲಿ ಏನು ಸಾಧಿಸ್ತೀರಾ ಹೇಳಿ? ಏನು ಮಾಡೋಕ್ಕಾಗಲ್ಲ. ಅದೇ ಒಂದು ಕ್ಲಾಸಲ್ಲಿ ಒಂದು ಒಳ್ಳೆ ಪಾಠ ಕೇಳಿ ಈಗಲೇ ನೀವು ಖುಷಿ ಪಡೋಕೆ ನಾನು ಹೇಳ್ದಂಗೆ ನೆಕ್ಸ್ಟ್ ಸಫರ್ ಆಗ್ತೀರಾ. ಹೀಗಾಗಿ ಆ, ನಮ್ಮ ಉಪನ್ಯಾಸಕರು ಇರ್ತಾರೆ, ಅವ್ರ ಹತ್ರ ಹೋಗೋದು, ಡಿಸ್ಕಷನ್ ಮಾಡೋದು, ಸರ್ ಹಿಂಗಿದೆ ಸರ್, ಇದು ಹೆಂಗೆ ಮಾಡೋದು, ನೆಕ್ಸ್ಟು ನಾವೇನಾದರೂ ಡೆವಲಪ್ ಆಗಬೇಕಂದ್ರೆ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೇಳ್ಕೋಬೇಕು. ಈಗ ನೀವನ್ಸತ್ತೆ ಇಡು ಬಿಡು, ನಾವು ಚಿಕ್ಕವರಿದ್ದೀವಿ, ನೆಕ್ಸ್ಟ್ ಇನ್ನೂ ಜೀವನ ಇದೆ, ನೆಕ್ಸ್ಟ್ ಮಾಡ್ಕೋಬೋದು ಅಂತ. ಅದು ಹೆಂಗೆ ಟೈಮ್ ಪಾಸ್ ಆಗ ಆಗ್ತಾ ಟೈಮ್ ಪಾಸ್ ಆಗೇ ಬಿಡುತ್ತೆ. ಹೀಗಾಗಿ ನಾನು ನಿಮಗೇನು ಹೇಳೋದು, ಒಂದು ಉತ್ತಮವಾದ ಒಂದು ಶಿಕ್ಷಣ ಪಡ್ಕೊಳ್ಳಿ. ಮತ್ತು ಗೌರ್ಮೆಂಟ್ ಜಾಬ್ಸ್ ಅನ್ನೋದ್ರ ಬಗ್ಗೆ ನೀವು ಆ, ಈಗೇನಿಲ್ಲ ಬಿಡು, ಪಿ ಯು ಸಿ ಡಿಗ್ರಿ ಮುಗೀಲಿ ಅಂತ ಕಾಯೋದೇನು ಬೇಕಾಗಿಲ್ಲ. ನಿಮಗೆ ಒಂದು ಒಳ್ಳೆ ಇಂಟೆನ್ಷನ್ನು, ನಾವೊಂದು I A S officer ಆಗಬೇಕು, ನಾವೊಂದು I P S officer ಆಗಬೇಕು, ಯೂನಿಫಾರ್ಮ್ ಹಾಕೋಬೇಕು ಅಂತ ಅಂದರೆ ನೀವು ಇವಾಗಲಿಂದಾನೇ ನೀವು ಶ್ರಮಪಟ್ಟು ಓದಬೇಕು. ಓದೋದು ಏನಿಲ್ಲ, ನೀವು ಏನಿದೆ ಒಂದು ನ್ಯೂಸ್ ಪೇಪರು, ಒಂದು ಡೆಕ್ಕನ್ ಹೆರಾಲ್ಡೋ ಇಲ್ಲ ಕನ್ನಡ ಓದಿದ್ರೆ ಪ್ರಜಾವಾಣಿನೋ, ಮಸ್ಟ್ ಆ್ಯಂಡ್ should ಒಂದು ಪೇಪರ್ ಓದಿ ಬೆಳಗ್ಗೆ ಹೊತ್ತು ಮತ್ತು ಸಂಜೆ ಹೊತ್ತು ಯಾವ ಟೈಮ್ ಆಗುತ್ತೆ ಲೈಬ್ರರಿ ಪೇಪರ್ಸ್ ಎಲ್ಲ ಇರುತ್ತೆ. ಒಂದು ಏನು ಪ್ರಪಂಚದಲ್ಲಿ ಏನು ನಡೀತಾ ಇದೆ, ನಮ್ಮ ಯಾರು ಸಿ ಎಮ್ಮು ಪಿ ಎಮ್ ಯಾರು, ಮತ್ತು ಏನು ಡೆವಲಪ್ಮೆಂಟ್ಸ್ ನಡೀತಿದೆ, ಸ್ಪೋರ್ಟ್ಸಲ್ಲಿ ಯಾರು ವಿನ್ ಆಗ್ತಿದ್ದಾರೆ, ಹೆಂಗೆ ಸ್ಪೋರ್ಟ್ಸು, ಏನು ಕ್ರೈಟೀರಿಯಾಗಳು, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಏನು ಇಂಪ್ರೂವ್ ಆಗ್ತಾ ಇದೆ, ಅದ್ರ ಬಗ್ಗೆ ಎಲ್ಲ ನೀವು ತುಂಬ ಜ್ಞಾನಾರ್ಜನೆ ತೊಗೋಬೇಕು. ನೀವು ಸುಮ್ಮನೆ ಬರೇ ಫಾಲ್ತು ಕೆಲಸಗಳು, ಇವು ಬರೇ ಫೇಸ್ಬುಕ್ಕು ವಾಟ್ಸಪ್ಪು ಅಂಥವು ನೋಡಿಕೊಂಡು ನೋಡಿ, ಎಲ್ಲೋ ಒಂದು ಲಿಮಿಟಲ್ಲಿ ಇರಲಿ ಅಷ್ಟೇ. ಮತ್ತು ನಾನು ನಿಮಗೆ ಯಾವ ರೀತಿ ಸ್ಟಡೀಸು ಇರಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ. ಒಂದು ಪ್ರಿನ್ಸಿಪಲ್ಸ್ ಅಂತ ಇರಬೇಕು ನಮ್ಮ ಲೈಫಲ್ಲಿ. ಸುಮ್ಮನೆ ಎದ್ದೆ, ಬ್ಯಾಗ್ ಹಾಕ್ಕೊಂಡೆ, ಕಾಲೇಜಿಗೆ ಬಂದೆ, ಮತ್ತೆ ಹೋದೆ, ಅಡ್ಡಾಡಿದೆ, ಮುಗಿ ಮುಗೀತು, ಒಂದಿನ ಟೋಟಲಿ ವೇಸ್ಟ್ ಅದು. ಅದಕ್ಕೆ ನೀವು ಬೆಳಿಗ್ಗೆಯಿಂದಾನು ಒಂದು ಟೈಮ್ ಟೇಬಲ್ ಅನ್ನೋದು ಹಾಕೋಬೇಕು. ಬೆಳಿಗ್ಗೆ ಎದ್ದಬೇಕು, ಒಂದು ಸ್ವಲ್ಪ ಯೋಗಾಭ್ಯಾಸ ಮಾಡಬೇಕು, ಒಂದು ಸ್ವಲ್ಪ ಸ್ಟಡೀಸ್ ಮಾಡಬೇಕು, ಇವತ್ತು ಏನು ಕಾಲೇಜಲ್ಲಿ ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಬೇಕು, ಬರಬೇಕು, ಕಾಲೇಜಲ್ಲಿ ಓದಬೇಕು, ಸಂಜೆ ಹೋಗ್ಬಿಟ್ಟು ಏನು ಮಾಡಿದ್ರು ಒಂದು ಸ್ವಲ್ಪ ಮನನ ಮಾಡ್ಕೋಬೇಕು. ಈ ರೀತಿ ಒಂದು ಪ್ರಿನ್ಸಿಪಲ್ ಹಾಕ್ಕೊಳ್ಳಿ.